Hi hello friends, Vikas Cini ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಫೆಬ್ರವರಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತೆರೆ ಕಾಣ್ತಕ್ಕಂಥ ಚಲನಚಿತ್ರಗಳನ್ನು ನೋಡೋಣ. ಮೊದಲನೆಯದಾಗಿ ನಿಮಗೊಂದು ಸಿಹಿ ಸುದ್ದಿ, ಎರಡನೆಯದಾಗಿ ಎದ್ದೇಳು ಮಂಜುನಾಥ ಟು, ಮೂರನೆಯದಾಗಿ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ನಾಲ್ಕನೆಯದಾಗಿ ಶಾನಭೋಗರ ಮಗಳು, ಐದನೆಯದಾಗಿ ರಾಜ ರೋಜಾ, ಆರನೆಯದಾಗಿ ವಿದ್ಯಾ ಗಣೇಶ್, ಏಳನೆಯದಾಗಿ ನನಗೂ ಲವ್ ಆಗಿದೆ, ಎಂಟನೆಯದಾಗಿ ನವಮಿ, ಒಂಬತ್ತನೆಯದಾಗಿ ಭಾವತೀರಯಾನ, ಹತ್ತನೆಯದಾಗಿ ಒಲವಿನ ಪಯಣ, ಹನ್ನೊಂದನೆಯದಾಗಿ ವಿಷ್ಣುಪ್ರಿಯ, ಹನ್ನೆರಡನೆಯದಾಗಿ ಗಗನಕುಸುಮ. ಈ ಎಲ್ಲ ಚಲನಚಿತ್ರಗಳು ಫೆಬ್ರವರಿ ಇಪ್ಪತ್ತೊಂದರಂದು ತೆರೆ ಕಾಣ್ತವೆ. ಇಷ್ಟೊಂದು ಚಲನಚಿತ್ರಗಳು ಒಂದೇ ವಾರದಲ್ಲಿ ರಿಲೀಸ್ ಆಗ್ತಿರುವುದರಿಂದ ಪ್ರೇಕ್ಷಕರಿಗೆ ಯಾವ ಚಲನಚಿತ್ರಗಳನ್ನು ನೋಡಬೇಕೆಂಬ ಗೊಂದಲ ಸೃಷ್ಟಿಯಾಗುತ್ತದೆ. ಆದರೂ ವಿಧಿಯಿಲ್ಲ, ತಮ್ಮ ತಮಗೆ ಯಾವುದು ಇಷ್ಟವಾಗುತ್ತದೆಯೋ ಆ ಚಲನಚಿತ್ರವನ್ನು ನೋಡಿ ಬರುವುದರಲ್ಲಿ ಪ್ರೇಕ್ಷಕರು ಮುಂದಾಗುತ್ತಾರೆ. ಇವೆಲ್ಲ ಚಲನಚಿತ್ರಗಳಲ್ಲಿ ನೀವು ಮೊದಲು ಯಾವ ಚಲನಚಿತ್ರವನ್ನು ನೋಡುವಿರಿ ಎಂದು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮುಂದಿನ ವಾರ ಮುಂದಿನ ವಿಡಿಯೋದೊಂದಿಗೆ ಬರೋಣ. ಅಲ್ಲಿವರೆಗೂ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.